ರೋಹನ್ ಮತ್ತು ಗೀತಾ ಇಬ್ಬರು ಒಬ್ಬರನ್ನೊಬ್ಬರು ಪ್ರೀತಿಸುತ್ತಿದ್ದರು. ದೊಡ್ಡವರನ್ನ ಒಪ್ಪಿಸಿ ಮದುವೆ ಮಾಡಿಕೊಂಡರು. ಆದರೆ ಒಂದು ವರ್ಷದ ನಂತರ ಡಿವೋರ್ಸ್ ಪಡೆದರು. ಅವಳ ಸಾಮಾನುಗಳನ್ನು ತೆಗೆದುಕೊಳ್ಳಲು ಅತ್ತೆ ಮನೆಗೆ ಹೋದ ಸೊಸೆಗೆ ಅಲ್ಲಿ ನೋಡಿದ ದೃಶ್ಯದಿಂದ, ನಾನು ನಿನಗೆ ಡೈವೋರ್ಸ್ ಕೊಟ್ಟು ದೊಡ್ಡ ತಪ್ಪು ಮಾಡಿದೆ, ದಯವಿಟ್ಟು ನನಗೆ ಇನ್ನೊಂದು ಅವಕಾಶ ನೀವು ನೀಡಬಹುದೇ ಎಂದು ಅವಳು ತನ್ನ ಗಂಡನನ್ನ ಬೇಡಿಕೊಂಡಳು. ಐವತ್ತೈದು ವರ್ಷದ ಕಲ್ಪನಾ ಬೆಳಗ್ಗೆಯಿಂದ ದುಃಖದಲ್ಲಿದ್ದಳು. ಏನು ಮಾಡುವುದಕ್ಕೆ ತೋಚುತ್ತಿರಲಿಲ್ಲ. ಕಲ್ಪನಾ ದುಃಖದಲ್ಲಿ ಮುಳುಗಿದ್ದಳು. ಆದ್ದರಿಂದ ಅವಳು ಯಾವ ಕೆಲಸವನ್ನು ಮಾಡುತ್ತಿರಲಿಲ್ಲ. ಅದನ್ನು ನೋಡಿದ ಎಂಬತ್ತು ವರ್ಷದ ಅವಳ ತಂದೆ ಕಲ್ಪನಾಳನ್ನು ಕೇಳುತ್ತಾರೆ, ಏನಾಯಿತು ಕಲ್ಪನಾ, ನೀನು ತುಂಬಾ ದುಃಖದಲ್ಲಿದ್ದೀಯಾ? ನನ್ನ ಕಣ್ಣ ಮುಂದೆ ಮಗನ ಜೀವನ ಹಾಳಾಗುತ್ತಿದ್ದಾಗ ಒಬ್ಬ ತಾಯಿ ಹೇಗೆ ಸಂತೋಷವಾಗಿರಲು ಸಾಧ್ಯ ಅಪ್ಪ? ನಾನು ಅವರಿಬ್ಬರನ್ನ ಹೇಗಾದರೂ ಮಾಡಿ ಒಂದುಗೂಡಿಸಲು ಪ್ರಯತ್ನಿಸಿದೆ. ಗಂಡ ಹೆಂಡತಿ ಅಂದ ಮೇಲೆ ಸಣ್ಣ ಪುಟ್ಟ ಜಗಳಗಳು ಬರುತ್ತಿರುತ್ತವೆ. ಅದನ್ನ ಎಳೆದುಕೊಂಡು ಯಾವಾಗಲೂ ಇರಬೇಡಿ ಎಂದು ಹೇಳಿದ್ದೆ. ಆದರೆ ಇಬ್ಬರೂ ಕೇಳಲಿಲ್ಲ. ನಾಳೆ ಕೋರ್ಟ್ನಲ್ಲಿ ವಿಚಾರಣೆ ಇದೆ. ಆನಂತರ ಇಬ್ಬರು ಒಬ್ಬರಿಂದ ಒಬ್ಬರು ಶಾಶ್ವತವಾಗಿ ದೂರವಾಗಿ ಹೋಗುತ್ತಾರೆ. ಕಲ್ಪನಾ ಮಾತುಗಳನ್ನು ಕೇಳುತ್ತಾ ಅವಳ ತಂದೆ ಉತ್ತರಿಸುತ್ತಾರೆ, ನೋಡು ಕಲ್ಪನಾ, ಹದಿನೇಳು ವರ್ಷಗಳ ಹಿಂದೆ ನೀನು ನಿನ್ನ ಗಂಡನಿಗೆ ವಿಚ್ಛೇದನ ನೀಡಲು ಬಯಸಿದಾಗ ನಾನು ಮತ್ತು ನಿನ್ನ ತಾಯಿ ಇದೇ ಪರಿಸ್ಥಿತಿಗಳನ್ನು ಎದುರಿಸಿದ್ದೇವೆ. ಆಗ ನಾವು ಕೂಡ ನಿನ್ನನ್ನು ತುಂಬ ಸಮಾಧಾನಪಡಿಸಲು ಪ್ರಯತ್ನಪಟ್ಟೆವು. ಆಗ ನೀನು ನಮ್ಮ ಮಾತನ್ನ ಕೇಳಿದ್ದೀಯಾ? ಆದರೆ ಈಗ ನಿನ್ನ ಮಗ ನಿನ್ನ ಮಾತುಗಳನ್ನು ಕೇಳಬೇಕೆಂದು ಏಕೆ ನಿರೀಕ್ಷಿಸುತ್ತೀಯಾ? ಇದನ್ನೇ ಅಲ್ವಾ ಹಿಸ್ಟ್ರಿ ರಿಪೀಟಿಂಗ್ ಅಂತಾರೆ ಎಂದರು ಕಲ್ಪನಾ ತಂದೆ. ತಂದೆ ಮಾತನ್ನು ಕೇಳಿ ಕಲ್ಪನಾ ಎರಡೂ ಕಣ್ಣಲ್ಲಿ ನೀರು ತುಂಬಿದವು. ನೋಡು ಕಲ್ಪನಾ, ಈ ಸಮಯದಲ್ಲಿ ರೋಹನ್ಗೆ ನಿನ್ನ ಅವಶ್ಯಕತೆ ಇದೆ. ನೀನು ಹೊರಡು, ಕೆಲಸದವರು ಅಡುಗೆ ಮಾಡುವುದಕ್ಕೆ ವ್ಯವಸ್ಥೆ ಮಾಡಿಕೊಳ್ಳಬಹುದು ಎಂದರು ಕಲ್ಪನಾ ತಂದೆ. ಅಪ್ಪ, ಕೆಲಸದವರಿಗೆ ಎಲ್ಲವನ್ನು ಹೇಳಿ ನಾಳೆ ಬೆಳಗ್ಗೆ ನಾನು ಹೈದರಾಬಾದ್ಗೆ ಹೊರಡುತ್ತೇನೆ ಎಂದು ಹೇಳಿದಳು ಕಲ್ಪನಾ. ಕಲ್ಪನಾ ತನ್ನ ಗಂಡನಿಂದ ಡೈವರ್ಸ್ ಪಡೆದಾಗ ಮಗ ರೋಹನ್ಗೆ ಹತ್ತು ವರ್ಷವಾಗಿತ್ತು. ರೋಹನ್ ತಂದೆ ತಾಯಿ ಅಗಲಿಕೆಯಿಂದ ಒಳಗೊಳಗೆ ತುಂಬಾ ನರಳುತ್ತಿದ್ದ. ಅದೇ ಕೋಪದಲ್ಲಿ ತಾಯಿಯಿಂದ ದೂರ ಇರುತ್ತಿದ್ದ. ಡೈವರ್ಸ್ ನಂತರ ಮಗನೊಂದಿಗೆ ಕಲ್ಪನಾ ಮನೆಯಲ್ಲಿಯೇ ಇದ್ದಳು. ರೋಹನ್ ವಿದ್ಯಾಭ್ಯಾಸ ಮುಗಿದ ನಂತರ ಹೈದರಾಬಾದಿನ ಬ್ಯಾಂಕಿನಲ್ಲಿ ಕೆಲಸ ಕೂಡ ಸಿಕ್ಕಿತು. ನಂತರ ಅವರ ಮದುವೆ ಕೂಡ ಆಯಿತು. ಅಲ್ಲೇ ಮನೆಯನ್ನ ತೆಗೆದುಕೊಂಡು ಸೆಟಲ್ ಕೂಡ ಆದರು. ಇಂದಿಗೆ ಕಲ್ಪನಾ ವಿಚ್ಛೇದನ ಪಡೆದು ಹದಿನೇಳು ವರ್ಷಗಳು ಕಳೆದಿದ್ದವು. ಹದಿನೇಳು ವರ್ಷಗಳ ನಂತರ ಈಗ ಅವರಿಗೆ ಒಬ್ಬ ಮಗ ಮತ್ತು ಸೊಸೆ ಇದ್ದಾರೆ. ಈಗ ಅವರಿಬ್ಬರು ವಿಚ್ಛೇದನ ಪಡೆದುಕೊಳ್ಳಲು ಬಯಸಿದ್ದಾರೆ. ಮಾರನೇ ದಿನ ಬೆಳಗ್ಗೆ ಕಲ್ಪನಾ ತನ್ನ ಮಗ ರೋಹನ್ ಮನೆಗೆ ತಲುಪುತ್ತಾಳೆ. ರೋಹನ್ ಬಾಗಿಲು ತೆಗೆಯುತ್ತಾನೆ. ಅಷ್ಟರಲ್ಲೇ ರೋಹನ್ಗೆ ಲಾಯರಿಂದ ಒಂದು ಫೋನ್ ಬರುತ್ತದೆ. ಆ ಕಡೆಯಿಂದ ಲಾಯರ್ ಹೇಳುತ್ತಾರೆ, ಕಂಗ್ರ್ಯಾಚುಲೇಷನ್ ರೋಹನ್, ಇಂದು ಖಂಡಿತವಾಗಿಯೂ ವಿಚ್ಛೇದನ ಮಂಜೂರಾಗುತ್ತದೆ. ಕಾನೂನಿನ ಪ್ರಕಾರ ವಿಚ್ಛೇದನ ನೀಡಲಾಗಿದೆ ಎಂಬ ದಾಖಲೆಯನ್ನ ಸಹ ನೀವು ಸ್ವೀಕರಿಸುತ್ತೀರಿ. ನಂತರ ನೀವು ಮತ್ತು ನಿಮ್ಮ ಪತ್ನಿ ಗೀತಾ ನಿಮ್ಮ ಸಂಬಂಧದಿಂದ ಮುಕ್ತರಾಗುತ್ತೀರಿ ಎಂದು ಹೇಳುತ್ತಾರೆ.
ಇದನ್ನ ಕೇಳಿದ ರೋಹನ್ ಸರಿ ಎಂದು ಬಾಧೆ ಪಡುತ್ತಾ ಫೋನ್ ಇಡುತ್ತಾನೆ. ಆಗ ಕಲ್ಪನಾ ರೋಹನ್ ಭುಜದ ಮೇಲೆ ಕೈ ಹಾಕಿದಳು. ರೋಹನ್ ತನ್ನ ನೋವನ್ನ ಮರೆಮಾಚಲಾಗದೆ ತನ್ನ ತಾಯಿಯನ್ನ ತಬ್ಬಿಕೊಂಡು ಬಿಕ್ಕಿ ಬಿಕ್ಕಿ ಅಳುತ್ತಾನೆ. ಮನೆ ಬಿಟ್ಟು ಹೊರಡುವಾಗ ಗೀತಾ ಹೇಳಿದ ಮಾತುಗಳನ್ನು ನೆನಪಿಸಿಕೊಳ್ಳುತ್ತಾನೆ. ನಾವಿಬ್ಬರು ಒಂದು ನದಿಯ ಎರಡು ಬದಿಯ ದಂಡೆಯಂತೆ ನಾವಿದ್ದೇವೆ. ಭೇಟಿಯಾಗಲು ಬಯಸಿದರೂ ನಾವು ಎಂದಿಗೂ ಭೇಟಿಯಾಗುವುದಿಲ್ಲ. ಗೀತಾ ಹೇಳಿದ್ದು ನಿಜ. ನದಿಯ ಎರಡು ಬದಿಗಳಲ್ಲಿರುವ ದಡಗಳು ಎಂದಿಗೂ ಭೇಟಿಯಾಗುವುದಿಲ್ಲ. ನಾನು ನನ್ನ ಜೀವನದ ಬಗ್ಗೆ ಆಳವಾಗಿ ಯೋಚಿಸುತ್ತಿದ್ದೆ, ಆದರೆ ಅಷ್ಟು ಗಂಭೀರವಾಗಿ ತೆಗೆದುಕೊಳ್ಳಲಿಲ್ಲವೇನೋ. ಅದೇ ಕಾರಣದಿಂದ ಈ ದಿನ ನಾನು ಒಂಟಿಯಾಗಿ ಬಿಟ್ಟೆ. ಆ ದಿನ ಗೀತಾಳನ್ನು ಬಿಟ್ಟು ಆಫೀಸಿಗೆ ಹೋಗದಿದ್ದರೆ ಈ ದಿನ ಈ ರೀತಿ ಆಗುವ ಪ್ರಮೇಯವೇ ಇರಲಿಲ್ಲ ಎಂದು ತನ್ನ ತಾಯಿಯನ್ನು ತಬ್ಬಿಕೊಂಡು ಅಳುತ್ತಾನೆ. ಕಲ್ಪನಾಗೆ ಮಗನ ನೋವು ಅರ್ಥವಾಗುತ್ತದೆ. ಯಾಕಂದ್ರೆ ಅವರೂ ಕೂಡ ಈ ಪರಿಸ್ಥಿತಿಯಲ್ಲಿದ್ದಾಗ ಅವರ ಮನಸ್ಸು ಮುರಿದು ಚೂರಾಗಿತ್ತು. ಮತ್ತೆ ಕಲ್ಪನಾ ಮಗನಿಗೆ ಸಮಾಧಾನ ಮಾಡುತ್ತಾ, ರೋಹನ್, ಇನ್ನೂ ನಿನಗೆ ಕಾಲಾವಕಾಶವಿದೆ. ಗೀತಾಳ ಜೊತೆ ನೀನು ಸ್ವಲ್ಪ ಮಾತನಾಡಿ ನೋಡು. ಯಾಕಂದ್ರೆ ಜೀವನದಲ್ಲಿ ಒಬ್ಬಂಟಿಯಾಗಿ ಬದುಕುವುದು ತುಂಬಾ ಕಷ್ಟ. ನಾನು ಇಂತಹ ನಿರ್ಧಾರವನ್ನು ತೆಗೆದುಕೊಂಡು ಹದಿನೇಳು ವರ್ಷಗಳು ಕಳೆದಿವೆ. ಈಗಲೂ ನಾನು ಆ ನೋವಿನಲ್ಲಿ ನರಳುತ್ತಿದ್ದೇನೆ ಎಂದು ಹೇಳುತ್ತಾರೆ. ಆಗ ರೋಹನ್, ಇಲ್ಲ ಅಮ್ಮ, ಈ ವಿಷಯದ ಬಗ್ಗೆ ಯೋಚಿಸಲು ಇನ್ನೂ ಏನೂ ಉಳಿದಿಲ್ಲ. ಇವತ್ತು ನಾನು ಮತ್ತು ಗೀತಾ ಕಾನೂನಾತ್ಮಕವಾಗಿ ದೂರ ಆಗುತ್ತಿದ್ದೇವೆ ಎಂದು ಹೇಳಿ ರೋಹನ್ ಸ್ವಲ್ಪ ಹೊತ್ತಿನ ನಂತರ ರೆಡಿಯಾಗಿ ಕೋರ್ಟಿನ ಬಳಿಗೆ ಹೋದ. ಅಲ್ಲಿ ಗೀತಾಳನ್ನ ನೋಡಿ ಮಾತನಾಡಲು ಪ್ರಯತ್ನಿಸುತ್ತಾನೆ. ಆದರೆ ಗೀತಾಳ ತಾಯಿ ಅವರಿಬ್ಬರ ಮಧ್ಯೆ ಗೋಡೆಯಂತೆ ನಿಂತು ಬಿಡುತ್ತಾರೆ. ಸ್ವಲ್ಪ ಸಮಯದಲ್ಲಿ ನ್ಯಾಯಾಧೀಶರು ವಿಚ್ಛೇದನವನ್ನ ನೀಡುತ್ತಾರೆ. ರೋಹನ್ ಈಗ ಬೇಸರದಿಂದಲೇ ಸ್ವಲ್ಪ ಹೊತ್ತು ಕೋರ್ಟ್ ಆವರಣದಲ್ಲಿ ನಿಂತುಕೊಂಡು ನಂತರ ಮನೆಗೆ ಮರಳಿದ. ಮನೆಗೆ ಬಂದ ಮಗನನ್ನು ಕಲ್ಪನಾ ಪ್ರಶ್ನಾರ್ಥಕವಾಗಿ ನೋಡುತ್ತಾಳೆ. ಆದರೆ ಅವನು ನೋವನ್ನೆಲ್ಲ ಒಳಗೆ ಮುಚ್ಚಿಟ್ಟುಕೊಂಡು, ಅಮ್ಮ, ಗೀತಾ ಬೇಗ ಮನೆಗೆ ಬರುತ್ತಾಳೆ, ಅವಳ ಸಾಮಾನುಗಳನ್ನೆಲ್ಲ ತೆಗೆದುಕೊಂಡು ಹೋಗಲು ಎಂದು ಹೇಳಿ ತನ್ನ ರೂಮಿಗೆ ಹೋದನು. ರೂಮಿನಲ್ಲಿ ಕಬೋರ್ಡ್ ತೆಗೆದು ನೋಡಿದಾಗ ಗೀತಾಳ ಸೀರೆ, ವಾಚ್, ಹಣೆಬೊಟ್ಟು ಇನ್ನೂ ಕೆಲವು ಸಾಮಾನುಗಳನ್ನು ನೋಡಿ ರೋಹನ್ ಕಣ್ಣುಗಳು ಒದ್ದೆಯಾದವು. ನಾನು ಯಾಕೆ ಇಷ್ಟು ಶಿಸ್ತಿನಿಂದ ಇರಬೇಕೆಂದುಕೊಂಡೆ? ಅದಕ್ಕೆ ಅಲ್ವಾ ನಾನು ಗೀತಾಗೆ ಇಷ್ಟವಾಗಲಿಲ್ಲ. ಪರಿಸ್ಥಿತಿಯ ಅನುಗುಣವಾಗಿ ಸ್ವಲ್ಪ ನಾನು ನನ್ನ ಪದ್ಧತಿಯನ್ನು ಬದಲಾಯಿಸಿಕೊಂಡಿದ್ದರೆ ಇಂದು ನಾವು ಜೊತೆಯಾಗಿ ಇರುತ್ತಿದ್ದೆವು ಎಂದುಕೊಂಡನು. ತನ್ನ ಸಾಮಾನುಗಳನ್ನು ತೆಗೆದುಕೊಂಡು ಹೋಗಲು ಬರುತ್ತಿದ್ದ ಗೀತಾ ಮನಸ್ಸಲ್ಲೂ ಕೂಡ ಎಷ್ಟೋ ಪ್ರಶ್ನೆಗಳು ಇದ್ದವು. ನಾನು ನನ್ನ ಗಂಡನ ಬಗ್ಗೆ ತಿಳಿಯುವ ಮೊದಲೇ ಅವರು ನನ್ನಿಂದ ದೂರ ಹೋಗುತ್ತಿದ್ದಾರೆ. ನಾವಿಬ್ಬರು ಒಟ್ಟಿಗೆ ಇರುವಾಗ ನಾನು ಅವರನ್ನು ಅರ್ಥ ಮಾಡಿಕೊಳ್ಳಲಿಲ್ಲ. ಅರ್ಥ ಮಾಡಿಕೊಳ್ಳುವುದಕ್ಕೆ ನಾನು ತುಂಬ ಆಲಸ್ಯ ಮಾಡಿದೆ. ರೋಹನ್, ನೀನಿಲ್ಲದೆ ಬದುಕುವುದು ನನಗೆ ತುಂಬ ಕಷ್ಟ ಎಂದು ಗೀತಾ ಹಿಂದಿನದನ್ನ ನೆನಪಿಸಿಕೊಂಡಳು. ಗೀತಾ ಮತ್ತು ರೋಹನ್ ಒಂದೇ ಕಾಲೇಜಿನಲ್ಲಿ ಓದುತ್ತಿದ್ರು. ರೋಹನ್ ತುಂಬ ಒಳ್ಳೆಯ ವಿದ್ಯಾರ್ಥಿಯಾಗಿದ್ದ. ಫಸ್ಟ್ ಇಯರಲ್ಲಿ ರೋಹನ್ ರಿಸಲ್ಟ್ ನೋಡಿ ಗೀತಾ ರೋಹನ್ ಜೊತೆ ಸ್ನೇಹವನ್ನ ಬೆಳೆಸಿಕೊಂಡ್ಳು. ದಿನಗಳು ಹೀಗೆ ಕಳೆಯುತ್ತಾ ಇಬ್ಬರು ಒಬ್ಬರಿಗೊಬ್ಬರು ಇಷ್ಟಪಟ್ಟರು. ಆದರೆ ಇಬ್ಬರಲ್ಲಿ ಯಾರೂ ತಮ್ಮ ಮನಸ್ಸಿನ ಮಾತುಗಳನ್ನು ಹೇಳಿಕೊಳ್ಳಲೇ ಇಲ್ಲ. ಆ ದಿನ ಕಾಲೇಜಿನ ಕೊನೆಯ ದಿನವಾಗಿತ್ತು. ರೋಹನ್ ಬಳಿ ಗೀತಾ ಹೋಗಿ, ನಮ್ಮ ಸ್ನೇಹವನ್ನ ಒಂದು ಬಂಧನವಾಗಿ ಮಾರ್ಪಡಿಸೋಣ, ಜೀವನ ಪೂರ್ತಿ ನಾನು ನಿನ್ನ ಜೊತೆ ಇರಬೇಕೆಂದುಕೊಂಡಿದ್ದೇನೆ ಎಂದು ಕೇಳಿದಳು ಗೀತಾ. ತಕ್ಷಣ ಗೀತಾಳ ಕೈಯನ್ನ ಹಿಡಿದುಕೊಂಡು, ನೀನಂದ್ರೆ ನನಗೆ ತುಂಬಾ ಇಷ್ಟ ಗೀತಾ, ಇಬ್ಬರು ಮದುವೆ ಮಾಡಿಕೊಳ್ಳೋಣ ಎಂದು ರೋಹನ್ ಹೇಳಿದ.
ಇಬ್ಬರು ಒಬ್ಬರನ್ನೊಬ್ಬರು ಒಪ್ಪಿಕೊಂಡು ಮದುವೆ ಮಾಡಿಕೊಳ್ಳಲು ಮನಸ್ಸಿನಿಂದ ಒಪ್ಪಿಗೆಯನ್ನು ಸೂಚಿಸಿದರು. ಆದರೆ ಇಬ್ಬರ ಜಾತಿಗಳು ಬೇರೆ ಬೇರೆಯಾಗಿದ್ದವು. ಆದ್ದರಿಂದ ಇಬ್ಬರ ಮದುವೆ ನಡೆಯುವುದು ಅಷ್ಟು ಸುಲಭವಾಗಿರಲಿಲ್ಲ. ರೋಹನ್ ಮನೆಯವರು ಈ ಮದುವೆಗೆ ಒಪ್ಪಿಕೊಂಡರು. ಆದರೆ ಗೀತಾಳ ತಂದೆ ತಾಯಿ ಈ ಮದುವೆಗೆ ಒಪ್ಪಿರಲಿಲ್ಲ. ಆದರೆ ರೋಹನ್ನ ನಾನು ಮದುವೆಯಾಗದಿದ್ದರೆ ಆತ್ಮಹತ್ಯೆ ಮಾಡಿಕೊಳ್ಳುತ್ತೇನೆ, ಆದರೆ ನಾನು ಬೇರೆ ಯಾರನ್ನು ಮದುವೆಯಾಗುವುದಿಲ್ಲ ಎಂದು ಸ್ಪಷ್ಟವಾಗಿ ಹೇಳಿದಳು ಗೀತಾ. ಹಾಗಾಗಿ ಗೀತಾ ತಂದೆ ತಾಯಿ ಅವಳ ಇಷ್ಟದಂತೆ ಮದುವೆಗೆ ಒಪ್ಪಿಕೊಂಡರು. ಇಬ್ಬರು ಕುಟುಂಬದವರು ಒಪ್ಪಿಕೊಂಡ ನಂತರ ಎರಡು ತಿಂಗಳ ನಂತರ ಇಬ್ಬರ ಮದುವೆ ಆಯಿತು. ಆಮೇಲೆ ಇಬ್ಬರು ಹೈದರಾಬಾದಿಗೆ ಹೋದರು. ಮೊದಲ ಸಾರಿ ಗೀತಾ ಮನೆಯೊಳಗೆ ಕಾಲಿಡುವಾಗ ರೋಹನ್ ಪೇಪರ್ ಮೇಲೆ ತನ್ನ ಹೆಂಡತಿಯ ಹೆಜ್ಜೆ ಗುರುತನ್ನ ಹಾಕಿಸಿದನು. ನಂತರ ಎರಡು ದಿನಗಳು ಕಳೆದ ಮೇಲೆ ಆ ಪೇಪರ್ಗೆ ಒಂದು ಫ್ರೇಮ್ ಹಾಕಿಸಿ ಮನೆಯ ಗೋಡೆಗೆ ನೇತು ಹಾಕಿದ್ದನು. ಆಗ ಗೀತಾ, ರೋಹನ್ ಇದೆಲ್ಲ ಯಾಕೆ ಎಂದು ಕೇಳಿದಳು. ಆಗ ರೋಹನ್ ಹೇಳಿದ, ತಂದೆ ತಾಯಿಯ ಜೊತೆ ಜಗಳ ಮಾಡಿ ನನ್ನ ಜೊತೆ ಇರಲು ಬಂದಿದ್ದೀಯಾ? ಇಷ್ಟು ದಿನ ನಿನ್ನ ಅಪ್ಪ ಅಮ್ಮ ಕೊಟ್ಟ ಪ್ರೀತಿ ಸಂತೋಷಕ್ಕಿಂತ ನಾನು ನಿನ್ನನ್ನು ಹೆಚ್ಚಾಗಿ ಪ್ರೀತಿಯಿಂದ ನೋಡಿಕೊಳ್ಳಲು ಬಯಸುತ್ತೇನೆ ಎಂದು ಹೇಳಿದ. ಅದಕ್ಕೋಸ್ಕರನೇ ಇದೆಲ್ಲ ಎಂದು ಹೇಳಿದನು. ಮಾರನೇ ದಿನ ಬೆಳಗ್ಗೆ ಬೇಗ ಎದ್ದು ಮನೆ ಕೆಲಸಗಳನ್ನೆಲ್ಲ ಮಾಡಿ ಸ್ನಾನ ಮಾಡಿ ಪೂಜೆ ಮುಗಿಸಿ ಗೀತಾಗೋಸ್ಕರ ಟೀ ಮಾಡಿಕೊಂಡು ಅವಳ ರೂಮಿಗೆ ಹೋಗಿ ನಿದ್ರೆ ಮಾಡುತ್ತಿದ್ದ ಗೀತಾಳಿಗೆ, ಗುಡ್ ಮಾರ್ನಿಂಗ್ ಗೀತಾ, ನಿನಗೋಸ್ಕರ ಟೀ ತಂದಿದ್ದೀನಿ ಎಂದು ಹೆಂಡತಿಯನ್ನ ಎಬ್ಬಿಸುತ್ತಾನೆ. ಆಗ ಗೀತಾ ನಿದ್ದೆಗಣ್ಣಿನಲ್ಲಿ, ರೋಹನ್, ನೀನು ಆಫೀಸಿಗೆ ಹೋದ ಮೇಲೆ ನಾನು ಕೆಲಸ ಮಾಡ್ತೀನಲ್ವಾ, ಯಾಕೆ ಇಷ್ಟು ಬೆಳಗ್ಗೆ ಎಲ್ಲ ಕೆಲಸವನ್ನ ಮಾಡಿದ್ದೀಯಾ ಎಂದು ಕೇಳಿದಳು ಗೀತಾ. ಅದೇನೇ ಇರಲಿ, ನಾನು ಸೂರ್ಯೋದಯಕ್ಕೆ ಮುಂಚೆ ಏಳುತ್ತೇನೆ. ಆಗ ನನಗೆ ವ್ಯಾಯಾಮ ಮಾಡಲು ಮನಸ್ಸಾಗುತ್ತದೆ. ವ್ಯಾಯಾಮ ನಂತರ ಮನೆ ಕೆಲಸ ಮಾಡುವ ಅಭ್ಯಾಸ ನನಗೆ. ಸಮಯಕ್ಕೆ ಸರಿಯಾಗಿ ಎಲ್ಲ ಕೆಲಸಗಳನ್ನು ಮಾಡಲು ಇಷ್ಟಪಡುತ್ತೇನೆ. ಆದರೂ ಇದರಲ್ಲಿ ನನ್ನ ಸ್ವಾರ್ಥವಿದೆ ಎಂದು ಹೇಳಿದನು ರೋಹನ್. ಅಲ್ಲದೆ ಮಹಿಳೆಯರೇ ಮನೆ ಕೆಲಸ ಮಾಡಬೇಕು ಎನ್ನುವುದು ನಾನು ಒಪ್ಪುವುದಿಲ್ಲ. ತನ್ನ ಹೆಂಡತಿಯನ್ನು ಕಷ್ಟಪಡದಂತೆ ನೋಡಿಕೊಳ್ಳುವವನೇ ನಿಜವಾದ ಗಂಡ ಎಂದು ಹೇಳಿದನು ರೋಹನ್. ಆಗ ಗೀತಾ, ರೋಹನ್, ಸಾಯಂಕಾಲ ಅಪ್ಪ ಮತ್ತೆ ಅಮ್ಮ ಮನೆಗೆ ಬರ್ತಿದ್ದಾರೆ, ನೀವು ಬೇಗ ಆಫೀಸ್ನಿಂದ ಮನೆಗೆ ಬರಬೇಕು ಎಂದು ಗೀತಾ ಹೇಳುತ್ತಾಳೆ. ಆಗ ಖಂಡಿತವಾಗಿಯೂ ಬರುತ್ತೇನೆ ಎಂದು ಹೇಳುತ್ತಾನೆ. ನಾನು ಕೂಡ ಬೇಗ ಮನೆಗೆ ಬಂದು ಅತ್ತೆ ಮತ್ತು ಮಾವನಿಗೆ ನನ್ನ ಕೈಯಾರೆ ಅಡುಗೆ ಮಾಡುತ್ತೇನೆ ಎಂದು ಹೇಳಿ ಆಫೀಸ್ಗೆ ಹೋದನು ರೋಹನ್. ಸಾಯಂಕಾಲ ಗೀತಾ ತಂದೆ ತಾಯಿ ಮನೆಗೆ ಬಂದರು. ರೋಹನ್ ಕೂಡ ಆಫೀಸ್ನಿಂದ ಮನೆಗೆ ಬೇಗ ಬಂದ. ಅತ್ತೆ ಮಾವನ ಮುಂದೆ ರೋಹನ್ ಎಲ್ಲ ಕೆಲಸಗಳನ್ನು ಮಾಡುತ್ತಿದ್ದ. ಗೀತಾಗೆ ಅವನು ಕೆಲಸ ಮಾಡಲು ಬಿಡಲಿಲ್ಲ. ಅವಳು ಕೆಲಸ ಮಾಡಲು ಬಂದಾಗ, ಹೋಗಿ ನಿನ್ನ ತಂದೆ ತಾಯಿಯೊಂದಿಗೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡು ಎಂದ. ಇದನ್ನೆಲ್ಲ ನೋಡಿದ ಗೀತಾ ತಂದೆ ತಾಯಿ, ಮದುವೆಗೆ ಮುಂಚೆ ರೋಹನ್ ಬಗ್ಗೆ ತಪ್ಪು ತಿಳಿದುಕೊಂಡಿದ್ದೆವು, ಆದರೆ ಅಳಿಯ ನಮ್ಮ ಮಗಳನ್ನ ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಾನೆ ಎಂದುಕೊಂಡರು. ದಿನಗಳು ಹೀಗೆ ಸಾಗುತ್ತಿದ್ದವು. ಒಂದು ದಿನ ರೋಹನ್ ಆಫೀಸ್ನಿಂದ ಬರುತ್ತಿದ್ದಾಗ ಹಾಲಿನಲ್ಲಿ ಗೀತಾ ಮೊಬೈಲ್ ನೋಡುತ್ತಾ ಗಂಡನ ಕಡೆ ಗಮನ ಕೊಡಲಿಲ್ಲ. ತನ್ನ ಸ್ನೇಹಿತರೊಂದಿಗೆ ಗ್ರೂಪ್ನಲ್ಲಿ ಚಾಟ್ ಮಾಡುತ್ತಿದ್ದಳು. ಮನೆಗೆ ಬಂದ ರೋಹನ್ಗೆ ಏನೋ ಸುಟ್ಟ ವಾಸನೆ ಬರುತ್ತಿರುವ ಹಾಗೆ ಅನಿಸಿತು. ತಕ್ಷಣ ರೋಹನ್ ಕಿಚನ್ಗೆ ಹೋಗಿ ನೋಡಿದಾಗ ಸ್ಟವ್ ಮೇಲೆ ಸಾಂಬಾರ್ ಕುದ್ದು ಕುದ್ದು ಸೀದು ಹೋಗಿತ್ತು. ಸ್ಟವ್ ಆಫ್ ಮಾಡಿ ಬಂದ ರೋಹನ್ ಕೋಪದಲ್ಲಿ, ಗೀತಾ, ಗ್ಯಾಸ್ ಮೇಲೆ ಸಾಂಬಾರ್ ಸೀದೋಗುತ್ತಿದೆ, ಅದನ್ನು ನೋಡಿಕೊಳ್ಳೋದು ಬಿಟ್ಟು ಫೋನ್ ನೋಡ್ತಿದ್ದೀಯಾ? ಎಷ್ಟು ಸಾರಿ ಹೇಳಿದ್ದೀನಿ ಇಷ್ಟೊಂದು ಫೋನ್ ನೋಡಬೇಡ ಅಂತ ಎಂದು ಕೋಪದಲ್ಲಿ ಹೇಳಿದ ರೋಹನ್. ಯಾವಾಗ ನೋಡಿದ್ರೂ ಫೋನ್ ನೋಡ್ಕೊಂಡೇ ಇರ್ತೀಯಾ?
ಎಂದು ಹೇಳಿದ. ಆಗ ಗೀತಾ, ನಾನು ಫೋನ್ ನೋಡಿದ್ರೆ ನಿಮಗೇನು ಸಂಕಟ? ಪ್ರತಿದಿನ ನಾನು ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಕುರಿತು ಕಾಮೆಂಟ್ ಮಾಡ್ತೀನಿ. ಒಮ್ಮೆ ಜಗತ್ತನ್ನು ನೋಡಿ, ಅದು ಎಲ್ಲಿಂದ ಬಂದು ಎಲ್ಲಿಗೆ ತಲುಪಿದೆ ಅಂತ. ನಿಜವಾಗಿ ಜಗತ್ತಿನಲ್ಲಿ ಯಾವುದೇ ಸಮಯದಲ್ಲಿ ಏನಾಗುತ್ತಿದೆ ಎಂದು ಇದರಲ್ಲಿ ತಿಳಿದುಕೊಳ್ಳಬಹುದು. ಎಲ್ಲರೂ ಈ ವಯಸ್ಸಿನಲ್ಲಿ ಅವರವರ ಫೋಟೋಗಳನ್ನು ತೆಗೆದು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಗಳಲ್ಲಿ ಪೋಸ್ಟ್ ಮಾಡುತ್ತಾರೆ. ಆದರೆ ನಿಮಗೆ ಅದರ ಬಗ್ಗೆ ತಿಳಿದೇ ಇಲ್ಲ. ಈಗಲೂ ಕೂಡ ನೀವು ಕೀಪ್ಯಾಡ್ ಫೋನ್ ಬಳಸ್ತಿದ್ದೀರಾ. ಒಂದು ಸಲ ನೀವು ಹಾಕಿಕೊಂಡಿರುವ ಬಟ್ಟೆಯನ್ನು ನೋಡಿ, ಬಾಬಾ ಸ್ವಾಮೀಜಿಗಳ ರೀತಿ ಇದೆ. ನಿಮ್ಮ ಹಾಗೆ ನಾನು ಪ್ರಪಂಚದ ಸಂಪರ್ಕವಿಲ್ಲದೆ ಬದುಕಲು ಸಾಧ್ಯವಿಲ್ಲ. ಈ ರೀತಿ ಒಂಟಿಯಾಗಿ ಬದುಕಿ ನನಗೆ ಸಾಕಾಗಿ ಹೋಗಿದೆ ಎಂದು ಗೀತಾ ಹೇಳಿದಳು. ಆಗ ರೋಹನ್, ಗೀತಾ, ನಾವು ಬಯಸುವ ಜನರೊಂದಿಗೆ ಸಂಬಂಧವನ್ನು ಬೆಳೆಸಿಕೊಂಡರೆ ನನಗೆ ಅಷ್ಟು ಸಾಕು ಅನಿಸುತ್ತದೆ. ಈ ಪ್ರಪಂಚದ ಜೊತೆ ನಮಗೆ ಏಕೆ ಸಂಬಂಧ? ಅವಶ್ಯಕತೆಯನ್ನು ಮೀರಿ ನನಗೆ ಯಾವುದೂ ಇಷ್ಟವಿಲ್ಲ. ನೀನು ನೋಡಿದ್ರೆ ಪ್ರಪಂಚ ಅಂತ ಹೇಳ್ತಿದ್ದೀಯ. ನಿನಗೆ ಏನಾದರೂ ಅವಶ್ಯಕತೆ ಇರುವಾಗ ಈ ಜಗತ್ತಿನಲ್ಲಿ ಎಷ್ಟು ಜನರು ಬರುತ್ತಾರೆ ಎಂದು ಕೇಳಿದನು. ಆಗ ಗೀತಾ, ನಿನಗೆ ನನ್ನ ಜೊತೆ ಮತ್ತೆ ನಾನು ಫೋನ್ ನೋಡುವುದರಿಂದ ತೊಂದರೆ ಆಗುವುದಾದರೆ ನೀನು ನನಗೆ ಡೈವೋರ್ಸ್ ಕೊಡಬಹುದು. ನನಗೆ ನಿನ್ನ ಈ ರೀತಿ ನೀತಿಗಳಿಂದ ಬೇಸರವಾಗಿದೆ ಎಂದು ಹೇಳುತ್ತಾ ಗೀತಾ ತನ್ನ ರೂಮಿಗೆ ಹೋದಳು. ಗೀತಾ ಹೇಳಿದ ಮಾತುಗಳನ್ನು ಕೇಳಿ ರೋಹನ್ ಆಘಾತಕ್ಕೊಳಗಾಗಿ ಅವಳನ್ನೇ ನೋಡುತ್ತಿದ್ದನು. ಸ್ವಲ್ಪ ದಿನಗಳವರೆಗೆ ಇಬ್ಬರ ನಡುವೆ ಮಾತುಗಳಿರಲಿಲ್ಲ. ಎರಡು ದಿನ ಕಳೆದರೆ ರೋಹನ್ ಮತ್ತೆ ಗೀತಾ ಅವರ ಮದುವೆಯಾದ ಮೊದಲನೇ ವಾರ್ಷಿಕೋತ್ಸವದ ದಿನ. ಅದಕ್ಕೆ ರೋಹನ್ ಜಗಳವನ್ನ ಮರೆತು, ಗೀತಾ, ನಾಳೆ ನಮ್ಮ ಮದುವೆಯಾದ ದಿನ ಎಂದು ಹೇಳಿದ. ಆಗ ಗೀತಾ, ಹೌದು, ನಾಳೆ ನಮ್ಮ ಮದುವೆಯಾದ ದಿನ, ನಾವು ಹೇಗೆ ಸೆಲೆಬ್ರೇಟ್ ಮಾಡೋಣ ಎಂದು ಕೇಳುತ್ತಾಳೆ. ಆಗ ರೋಹನ್, ಮಾರನೇ ದಿನ ಬೆಳಗ್ಗೆ ಬೇಗ ಎದ್ದು ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗೋಣ, ಅಲ್ಲಿ ಬಡ ಜನರಿಗೆ ಒಂದು ಹೊತ್ತಿನ ಊಟ ಕೊಡೋಣ ಎಂದ ಮಾತನ್ನ ಕೇಳಿ ಗೀತಾ ಆಶ್ಚರ್ಯದಿಂದ ನೋಡುತ್ತಾಳೆ. ಎಷ್ಟು ದಿನ ಆಯಿತು ರೋಹನ್, ಎಷ್ಟು ಬೇಗ ಒಂದು ವರ್ಷವಾಯಿತು. ಆದರೂ ನಿನ್ನ ಅಭ್ಯಾಸಗಳು ಸ್ವಲ್ಪವೂ ಬದಲಾಗಿಲ್ಲ. ಜೀವನದಲ್ಲಿ ಒಂದು ಉತ್ಸಾಹ ಇಲ್ಲ, ಎಂಟರ್ಟೈನ್ಮೆಂಟ್ ಇಲ್ಲ. ನಿನ್ನ ಬಗ್ಗೆ ಅಪ್ಪ ಮತ್ತೆ ಅಮ್ಮ ನಿಜಾನೇ ಹೇಳಿದರು. ಮದುವೆಗೆ ಮುಂಚೆ ನೀನು ನಿಜವಾಗಿಯೂ ನನ್ನ ಟೈಪ್ ಅಲ್ಲ ಎಂದು ಹೇಳಿದ್ದರು. ಅಷ್ಟಕ್ಕೂ ನಿನಗೆ ಯಾಕೆ ಇದೆಲ್ಲ ಅರ್ಥ ಆಗ್ತಿಲ್ಲ ಅಂತ ನನಗೆ ಗೊತ್ತಾಗ್ತಿಲ್ಲ. ನಿನಗೆ ಅಗತ್ಯ ಇದ್ರೂ ಕೂಡ ಈ ರೀತಿ ಒಂಟಿಯಾಗಿ ಸಮಯ ಕಳೆಯುವುದು ಎಷ್ಟು ಬೋರ್ ಲೈಫು. ಜೀವನ ಅಂದರೆ ಹೀಗೇ ಇರಬೇಕು ಅಂತ ನಾನು ಎಷ್ಟೋ ಕನಸುಗಳನ್ನ ಕಂಡಿದ್ದೆ ಗೊತ್ತಾ? Late night party, dinner, birthday ಇವೆಲ್ಲವನ್ನ ಅಸಲಿಗೆ ನೀನು ಜೀವನದಲ್ಲಿ ನೋಡಿದ್ದೀಯಾ? ನಿನಗೆ ಗೊತ್ತಾ, ನನ್ನ ಫ್ರೆಂಡ್ ಶೋಭಾ ನಮ್ಮ ಮದುವೆ ದಿನವೇ ಅವಳ ಮದುವೆಯಾಯಿತು. ಅವರು ಮದುವೆಯಾದ ತಕ್ಷಣ ಅವಳ ಗಂಡ ಹನಿಮೂನ್ಗೆ ವಿದೇಶಕ್ಕೆ ಕರೆದುಕೊಂಡು ಹೋದ. ಅವರು ಭಾರತದಲ್ಲಿ ಎಷ್ಟು ಪ್ಲೇಸ್ಗಳಿಗೆ ಹೋಗಿದ್ದಾರೆ. ಅವರಿಬ್ಬರು ಯಾವಾಗಲೂ ಒಟ್ಟಿಗೆ ಹೋಗ್ತಾರೆ. ಇಬ್ಬರು ಸೇರಿ candle light dinner, birthday party, weekend party ಅಂತ ಮಾಡ್ತಾ ಆ ಫೋಟೋಗಳನ್ನು ಇನ್ಸ್ಟಾಗ್ರಾಮ್ನಲ್ಲಿ ಪೋಸ್ಟ್ ಮಾಡುತ್ತಾರೆ. ಅವರಿಬ್ಬರು ಎಷ್ಟು ಸಂತೋಷವಾಗಿರ್ತಾರೆ ಅಂತ ನಿನಗೆ ಗೊತ್ತಾ? ಎರಡು ದಿನಗಳ ಹಿಂದೆ ಅವಳ ಗಂಡ ನನ್ನ ಫ್ರೆಂಡ್ ಹುಟ್ಟುಹಬ್ಬವನ್ನು ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಬೇಕು ಅಂತ ದೊಡ್ಡ ಪಾರ್ಟಿಯನ್ನು ಅರೇಂಜ್ ಮಾಡಿ ಅವಳಿಗೆ ಸರ್ಪ್ರೈಸ್ ಕೊಡ್ತಾನೆ. ಆದರೆ ನನ್ನ ಹಣೆ ಬರಹ ನೋಡು, ಈ ರೀತಿ ಇದೆ. ನೀನು ಹಳೆ ಕಾಲದ ಬಾಬಾಗಳ ಹಾಗೆ ಜೀವನ ಮಾಡ್ತಿದ್ದೀಯ.
ಬೆಳಗ್ಗೆ ಬೇಗ ಸೂರ್ಯ ಹುಟ್ಟೋಕ್ಕೂ ಮುಂಚೆ ಎದ್ದೇಳೋದು, ನೆಲದ ಮೇಲೆ ಕೂತ್ಕೊಂಡು ಊಟ ಮಾಡೋದು, ದೇವಸ್ಥಾನಗಳಿಗೆ ಹೋಗುವುದು, ಬಡವರಿಗೆ ಊಟ ಹಂಚೋದೇ ಸಂತೋಷ ಅಂತ ನೀನು ಅಂದ್ಕೊಂಡಿದ್ದೀಯಾ ಎಂದು ಹೇಳಿದಳು ಗೀತಾ. ಗೀತಾ ಹೇಳಿದ ಮಾತುಗಳನ್ನು ಕೇಳಿ ಆಶ್ಚರ್ಯದಿಂದ ನೋಡುತ್ತಾ ನಿಂತನು ರೋಹನ್. ಮಾರನೇ ದಿನ ರೋಹನ್ ಗೀತಾ ಬಳಿಗೆ ಬಂದು ಪ್ರೀತಿಯಿಂದ ಸಮಾಧಾನ ಮಾಡುತ್ತಾ, ಗೀತಾ, ನಿನಗೆ ನೋವು ಕೊಡೋದು ನನ್ನ ಉದ್ದೇಶ ಅಲ್ಲ. ನಮ್ಮಿಬ್ಬರ ಮಧ್ಯ ಈ ಜಗಳ ಯಾಕೆ? ಅಷ್ಟಕ್ಕೂ ಈ ಮೊಬೈಲಿಂದ ಶುರುವಾದ ಜಗಳ ಇದು. ಅವಶ್ಯಕತೆ ಇದ್ದಾಗ ಸಹಾಯಕ್ಕೆ ಬರದಿರುವ ಫೇಸ್ಬುಕ್ ಜನರನ್ನು ನಾನು ಎನ್ಕರೇಜ್ ಮಾಡೋದಿಲ್ಲ. ದೂರದಿಂದ ನೋಡಿದರೆ ನಾವು ಬೇರೆ ಬೇರೆಯವರ ಜೀವನ ತುಂಬ ಸಂತೋಷವಾಗಿರುವಂತೆ ನಮಗೆ ಕಾಣುತ್ತದೆ. ಪ್ರತಿಯೊಬ್ಬರೂ ಹ್ಯಾಪಿಯಾಗಿದ್ದಾಗ ಅವರ ಫೋಟೋಗಳನ್ನು ಪೋಸ್ಟ್ ಮಾಡುತ್ತಾರೆ. ನೋವಲ್ಲಿದ್ದಾಗ ಅಥವಾ ಜಗಳ ಆಡಿದಾಗ ಯಾರೂ ತಮ್ಮ ಫೋಟೋಗಳನ್ನು ಪೋಸ್ಟ್ ಮಾಡುವುದಿಲ್ಲ ಅಲ್ವಾ? ಅದಕ್ಕೆ ಹೇಳಿದ್ದು, ನೋಡೋದಕ್ಕೆ ಎಲ್ಲರೂ ಸಂತೋಷವಾಗಿ ಇರುವಂತೆ ಕಾಣ್ತಾರೆ. ಅದನ್ನು ನೋಡಿ ನಾವು ಅವರು ನಿಜವಾಗಿಯೂ ಸಂತೋಷವಾಗಿದ್ದಾರೆ ಎಂದು ತಿಳಿಯುವುದು ನಮ್ಮ ಮೂರ್ಖತನ. ಇಂಥ ಚಿಕ್ಕ ವಿಷಯಗಳಿಗೆ ಡೈವೋರ್ಸ್ ತೆಗೆದುಕೊಳ್ಳುವ ತನಕ ಯಾರೂ ಯೋಚಿಸಬಾರದು. ಇನ್ನು ಮುಂದೆ ಈ ರೀತಿಯ ಚಿಕ್ಕ ವಿಷಯಗಳಿಗೆ ಜಗಳ ಮಾಡಿಕೊಂಡು ಇರೋದು ಯಾಕೆ ಹೇಳು? ನಾನು ಆಫೀಸ್ಗೆ ಹೊರಡ್ತೀನಿ. ಸಾಯಂಕಾಲ ಮನೆಗೆ ತಿರುಗಿ ಬರುವಾಗ ನನಗೆ ಗೀತಾ ನಗುತ್ತಿರುವುದನ್ನು ನೋಡಬೇಕು ಅಂತ ಹೇಳಿ ಹೆಂಡತಿ ಹಣೆಗೆ ಮುತ್ತಿಟ್ಟು ಆಫೀಸಿಗೆ ಹೊರಟು ಹೋದ ರೋಹನ್. ಆದರೆ ಅವನು ಸಂಜೆ ಮನೆಗೆ ಹಿಂತಿರುಗಿದಾಗ ಗೀತಾಳನ್ನು ನೋಡಿ ಆಶ್ಚರ್ಯಗೊಂಡನು. ಯಾಕಂದರೆ ಗೀತಾ ತನ್ನ ವಸ್ತುಗಳನ್ನೆಲ್ಲ ಬ್ಯಾಗಿಗೆ ಹಾಕಿಕೊಂಡು ಪ್ಯಾಕ್ ಮಾಡುತ್ತಿದ್ದಳು. ಅದನ್ನು ನೋಡಿ ರಾಹುಲ್ಗೆ ಆಶ್ಚರ್ಯವಾಯಿತು. ಆಗ ಅವನು, ಗೀತಾ, ನೀನು ಎಲ್ಲಾದರೂ ಹೋಗ್ತಿದ್ದೀಯಾ? ನಿನ್ನ ತವರು ಮನೆಗೆ ಹೋಗ್ತಿದ್ದೀಯಾ ಎಂದು ಕೇಳಿದನು. ಹೌದು ಅಂತ ಸಮಾಧಾನದಿಂದ ಹೇಳಿದಳು ಗೀತಾ. ಸರಿ, ಬೇಗ ಬಂದ್ಬಿಡು. ನೀನು ಇಲ್ಲ ಅಂದರೆ ನನಗೆ ಜಾಸ್ತಿ ದಿನ ಒಬ್ಬನೇ ಇರೋದಕ್ಕೆ ಆಗಲ್ಲ, ಹಾಗಾಗಿ ಬೇಗ ಬಾ ಎಂದು ಹೇಳಿದ. ನಾನು ಇನ್ಮುಂದೆ ಇಲ್ಲಿಗೆ ಬರಲು ಇಷ್ಟಪಡೋದಿಲ್ಲ ರೋಹನ್. ನನಗಿರುವ ಒಂದೇ ಒಂದು ಜೀವನವನ್ನು ನಾನು ಹೀಗೆ ಇದ್ದುಕೊಂಡು ಬದುಕಲು ಸಾಧ್ಯವಿಲ್ಲ ಎಂದು ಹೇಳಿದಳು ಗೀತಾ. ಇರೋದು ಒಂದೇ ಜೀವನ, ಈ ರೀತಿ ಜಗಳ ಆಡಿಕೊಂಡು ಇರುವುದರ ಬದಲು ಪ್ರೀತಿಯಿಂದ ಇರಬೇಕಲ್ವಾ ಎಂದು ಹೇಳಿದನು ರೋಹನ್. ಇಷ್ಟು ಸಾಕು, ಇನ್ನು ನಾನು ಏನನ್ನೂ ಕೇಳಲು ಬಯಸುವುದಿಲ್ಲ. ನಿಮ್ಮ ಮಾತುಗಳನ್ನು ಇಲ್ಲಿಗೆ ನಿಲ್ಲಿಸಿ. ನೀವು ನನ್ನ ಆದ್ಯತೆಗಳಿಗೆ ಬೆಲೆ ನೀಡದಿದ್ದಾಗ ನಾನು ಇಲ್ಲಿಯೇ ಇದ್ದು ನನ್ನ ಜೀವನವನ್ನು ಪೂರ್ತಿ ಹಾಳು ಮಾಡಿಕೊಳ್ಳುವುದಿಲ್ಲ ಎಂದು ಹೇಳಿ ಗೀತಾ ತನ್ನ ಬ್ಯಾಗ್ ತೆಗೆದುಕೊಂಡು ಹೊರನಡೆದಳು. ಸರಿ ಗೀತಾ, ನಾನು ನಿನಗೆ ಇಷ್ಟ ಇಲ್ಲ ಅನ್ನೋದಾದರೆ ನೀನು ಮನೆ ಬಿಟ್ಟು ಹೋಗು. ಆದರೆ ಒಂದು ಮಾತು ನೆನಪಿರಲಿ, ಒಂದು ಸಾರಿ ನೀನು ಹೊರಟು ಹೋದರೆ ಇನ್ನು ಯಾವತ್ತೂ ನೀನು ನನ್ನ ಜೀವನದಲ್ಲಿ ಹಿಂತಿರುಗಿ ಬರಲು ಸಾಧ್ಯವಿಲ್ಲ. ಇಂದಿನಿಂದ ಈ ಮನೆಯ ಬಾಗಿಲು ನಿನಗೆ ಶಾಶ್ವತವಾಗಿ ಮುಚ್ಚುತ್ತವೆ ಎಂದು ಹೇಳಿದ ರೋಹನ್. ಆಗ ಗೀತಾ, ನಿನ್ನಂಥವರನ್ನ ಜೀವನದಲ್ಲಿ ಮತ್ತೆ ಬಯಸಿ ಯಾರು ಹಿಂತಿರುಗಿ ಬರಲು ಬಯಸುತ್ತಾರೆ? ನಿಮ್ಮಂಥವರ ಜೊತೆ ಬದುಕುವುದಕ್ಕಿಂತ ನಾನು ಸಾಯುವುದೇ ಮೇಲು ಎಂದು ಹೇಳಿ ಅವಳು ಮನೆಯಿಂದ ಹೊರಟು ಹೋದಳು. ಕೊನೆಗೆ ವಿಷಯ ವಿಚ್ಛೇದನದ ಹಂತಕ್ಕೆ ಹೋಯಿತು.
ಈ ರೀತಿ ಗೀತಾ ರೋಹನ್ ಜೊತೆಗಿನ ಹಳೆಯ ನೆನಪುಗಳಲ್ಲಿ ಮುಳುಗಿ ಇರುತ್ತಾಳೆ. ಕಾರು ಈಗ ರೋಹನ್ ಮನೆಯ ಮುಂದೆ ಬಂದು ನಿಂತಿತ್ತು. ಡ್ರೈವರ್ ಗೀತಾಳನ್ನ ಕೂಗಿ ಕರೆಯುತ್ತಾನೆ. ಗೀತಾ ಆಗ ತನ್ನ ಹಿಂದಿನ ನೆನಪುಗಳಿಂದ ವಾಸ್ತವಕ್ಕೆ ಬರುತ್ತಾಳೆ. ಗೀತಾ ಕಾರಿನಿಂದ ಇಳಿದು ಬಂದು ಮನೆಯ ಬೆಲ್ ಬಾರಿಸುತ್ತಾಳೆ. ಅಲ್ಲೇ ಪಕ್ಕದಲ್ಲಿದ್ದ ಮನೆಯ ನೇಮ್ ಪ್ಲೇಟನ್ನು ನೋಡುತ್ತಾಳೆ. ಆ ನಾಮಫಲಕದಲ್ಲಿ ಗೀತಾ ರೋಹನ್ ನಿವಾಸ ಎಂದು ಬರೆಯಲಾಗಿತ್ತು. ಅದನ್ನು ನೋಡುತ್ತಿದ್ದಂತೆ ಗೀತಾಳ ಕಣ್ಣುಗಳು ಅರಳಿದವು. ಆಗ ರೋಹನ್ ತಾಯಿ ಕಲ್ಪನಾ ಬಂದು ಬಾಗಿಲು ತೆರೆದರು. ಗೀತಾ ಅತ್ತೆಯ ಕಾಲುಗಳಿಗೆ ನಮಸ್ಕಾರ ಮಾಡಿದಳು. ಕಲ್ಪನಾ ಸಮಾಧಾನದಿಂದ ಚೆನ್ನಾಗಿ ಇರಮ್ಮ ಎಂದು ಆಶೀರ್ವಾದ ಮಾಡಿದಳು. ಈಗ ಗೀತಾ ಮೊಬೈಲ್ ರಿಂಗಾಯಿತು. ಹಲೋ ಅಮ್ಮ, ನಾನು ಮನೆಗೆ ಬಂದು ಸೇರಿದೆ ಎಂದು ಹೇಳಿದಳು ಗೀತಾ. ಆಗ ಅವಳ ತಾಯಿ, ಅಲ್ಲಿ ಹೆಚ್ಚು ಹೊತ್ತು ಇರಬೇಕಾಗಿಲ್ಲ, ಬೇಗ ನಿನ್ನ ವಸ್ತುಗಳನ್ನು ತೆಗೆದುಕೊಂಡು ಮನೆಗೆ ಬಾ ಎಂದು ಗೀತಾ ಅಮ್ಮ ಹೇಳಿದಳು. ಸರಿ ಎಂದು ಫೋನನ್ನು ಇಟ್ಟಳು ಗೀತಾ. ಗೀತಾ ಮನೆಯೊಳಗೆ ಹೋದ ಕೂಡಲೇ ಗೀತಾ ಎದುರಿಗೆ ಅವಳು ಮೊದಲ ಬಾರಿ ಮನೆಗೆ ಹೋದಾಗ ತನ್ನ ಹೆಜ್ಜೆಯ ಗುರುತುಗಳ ಫೋಟೋ ಫ್ರೇಮನ್ನು ನೋಡಿದಳು. ಅದರ ಪಕ್ಕದಲ್ಲಿ ಅವಳು ಮದುವೆಗೆ ಮದುಮಗಳಾಗಿ ನಗುತ್ತಾ ತಾಳಿ ಕಟ್ಟಿಸಿಕೊಳ್ಳುತ್ತಿರುವ ಫೋಟೋವನ್ನು ಕೂಡ ನೋಡಿದಳು. ಮುಂಚೆ ಅದನ್ನೆಲ್ಲ ತುಂಬ ಸುಂದರವಾಗಿ ಅಲಂಕರಿಸಿದ ಮನೆ ಇಂದು ಕೂಡ ಹಾಗೆಯೇ ಇತ್ತು. ಮನೆಯಲ್ಲಿ ಅವಳ ಗಂಡ ರೋಹನ್ ಪ್ರೀತಿಯಿಂದ ಮಾತನಾಡುತ್ತಿದ್ದ ಮಾತುಗಳು ಕಿವಿಗೆ ಬೀಳುತ್ತಿದ್ದ ಹಾಗೆ ಅನುಭವವಾಗುತ್ತದೆ. ಈಗ ಅದೇ ರೋಹನ್ನ ಶಬ್ದಗಳು ಹೇಳುತ್ತಿದ್ದವು, ಯಾಕೆ ನೀನು ರೋಹನ್ನನ್ನು ಬಿಟ್ಟು ಹೋಗಿದ್ದೀಯಾ? ಈಗ ನಿನಗೆ ಎಲ್ಲ ರೀತಿಯ ಸ್ವಾತಂತ್ರ್ಯ ಸಿಕ್ಕಿತೆ, ಸುಂದರವಾಗಿರೋ ಜೀವನವನ್ನು ಯಾಕೆ ನಾಶ ಮಾಡಿಕೊಳ್ಳುತ್ತಿದ್ದೀಯಾ ಎಂದು ಮನೆಯಲ್ಲಿರುವ ಪ್ರತಿ ವಸ್ತು ಅವಳನ್ನು ಕೇಳುತ್ತಿದ್ದಂತೆ ಭಾಸವಾಯಿತು. ಗೀತಾ ಮತ್ತು ರೋಹನ್ ಅವರ ಮದುವೆಯ ಫೋಟೋ ಅವರ ರೂಮಿನ ಹೊರಗೆ ದೊಡ್ಡ ಶೋಕೇಶಿನಲ್ಲಿ ನೇತಾಡುತ್ತಿತ್ತು. ಅದನ್ನು ನೋಡಿದ ಗೀತಾಳಿಗೆ ಅಳು ತಡೆಯಲಾಗಲಿಲ್ಲ. ನಿಧಾನವಾಗಿ ಅವಳು ರೂಮಿನ ಬಾಗಿಲು ತೆಗೆದಾಗ ಎದುರಿಗೆ ರೋಹನ್ ನಿಂತಿದ್ದ. ಗೀತಾ ಕೈಯಲ್ಲಿದ್ದ ಡೈವೋರ್ಸ್ ಪೇಪರ್ ನೋಡಿ ರೋಹನ್ ತನ್ನ ಮನಸ್ಸಿನಲ್ಲಿ ಈ ರೀತಿ ಅಂದುಕೊಂಡನು, ಗೀತಾ, ನಿಮ್ಮ ಎಲ್ಲ ವಸ್ತುಗಳನ್ನು ತೆಗೆದುಕೊಂಡು ಹೋಗಿ, ಆದರೆ ಈ ಮನೆಯೊಂದಿಗೆ ನಡೆದುಕೊಂಡಿರುವ ನೆನಪುಗಳನ್ನು ಅಳಿಸಲು ಸಾಧ್ಯವಿಲ್ಲ ಎಂದು. ನೀವು ಹೇಗಿದ್ದೀರಾ ಎಂದು ಕೇಳಿದನು. ನಾನು ಚೆನ್ನಾಗಿದ್ದೇನೆ, ನೀವು ಹೇಗಿದ್ದೀರಿ ಎಂದು ಕೇಳಿದಳು ಗೀತಾ. ಆಗ ರೋಹನ್ ಏನೋ ಹೇಳಲು ಹೊರಟ. ಆಗ ತಕ್ಷಣ ಗೀತಾಗೆ ಅವಳ ಗೆಳತಿಯಿಂದ ಫೋನ್ ಬರುತ್ತಿತ್ತು. ಫೋನ್ ತೆಗೆದ ತಕ್ಷಣ ಅವರು ಹೇಳಿದ ಮಾತನ್ನ ಕೇಳಿ ಗೀತಾ ಬೆವರಲು ಪ್ರಾರಂಭಿಸಿದಳು. ಅಯ್ಯೋ, ಯಾವಾಗ ಇದು ಹೇಗಾಯಿತು ಎಂದು ಗೀತಾ ಅಳುತ್ತಿದ್ದ ಶಬ್ದ ಕೇಳಿ ಕಲ್ಪನಾರವರು ಕೂಡ ರೋಹನ್ ರೂಮಿಗೆ ಬಂದರು. ಆಗ ಗೀತಾ ಹೇಳಿದಳು, ರೋಹನ್, ನನ್ನ ಫ್ರೆಂಡ್ ಶೋಭಾ ಆತ್ಮಹತ್ಯೆ ಮಾಡಿಕೊಳ್ಳಲು ಪ್ರಯತ್ನಿಸಿದ್ದಾಳೆ, ಈಗ ಆಸ್ಪತ್ರೆಯಲ್ಲಿ ಇದ್ದಾಳೆ. ನಾನು ಈಗಲೇ ಅವಳನ್ನು ಭೇಟಿಯಾಗಿ ನೋಡಬೇಕು ಎಂದು ಹೊರಗೆ ಹೋಗುತ್ತಿದ್ದಳು. ಆಗ ರೋಹನ್ ನಾನು ಕೂಡ ಬರ್ತೀನಿ ಎಂದು ಹೇಳಿ ಇಬ್ಬರು ಕಾರನ್ನು ಹತ್ತಿ ಆಸ್ಪತ್ರೆಗೆ ಹೊರಟರು. ಆಸ್ಪತ್ರೆಯಲ್ಲಿ ಶೋಭಾಳನ್ನು ನೋಡಿ ಗೀತಾ ಕೇಳಿದಳು, ಶೋಭಾ, ನೀನು ಯಾಕೆ ಈ ರೀತಿಯ ಕೆಲಸ ಮಾಡಿಕೊಂಡಿದ್ದು? ಈ ನಿರ್ಧಾರ ತಗೊಳ್ಳೋದಕ್ಕೂ ಮುಂಚೆ ಒಂದು ಸಲ ನಿನ್ನ ಗಂಡ, ನಿನ್ನ ಕುಟುಂಬದವರ ಬಗ್ಗೆ ಯೋಚಿಸಿದ್ದೀಯಾ ಎಂದು ಕೇಳಿದಳು ಗೀತಾ. ಆತ್ಮಹತ್ಯೆ ಮಾಡಿಕೊಳ್ಳೋದಕ್ಕೆ ಕಾರಣ ನನ್ನ ಗಂಡ ಎಂದು ಶೋಭಾ ಹೇಳಿದಳು. ಆದರೆ ನಿನ್ನ ಗಂಡ ನಿನ್ನನ್ನು ತುಂಬ ಪ್ರೀತಿಸ್ತಾರೆ ಮತ್ತು ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ ಎಂದು ಹೇಳಿದ್ದೆ. ಅದು ಪ್ರಪಂಚಕ್ಕೆ ತೋರಿಸುವ ಕಪಟ ಪ್ರೀತಿ ಅಷ್ಟೇ ಗೀತಾ.
ಕೇವಲ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ನಲ್ಲಿ ಫೋಟೋಗಳನ್ನು ಪೋಸ್ಟ್ ಮಾಡುವುದಕ್ಕೋಸ್ಕರ ಸ್ನೇಹಿತರ ಮುಂದೆ ಅವರು ನಾಟಕ ಆಡಿದ್ರು. ಬೇರೆ ಹುಡುಗಿಯ ಜೊತೆ ಸಂಬಂಧ ಕೂಡ ಇಟ್ಟುಕೊಂಡಿದ್ದಾರೆ. ನಾನು ಇನ್ನೂ ಬದುಕಿ ಏನು ಪ್ರಯೋಜನ ಎಂದು ಹೇಳಿದಳು ಶೋಭಾ. ಅವಳ ಮಾತುಗಳನ್ನು ಕೇಳಿದ ಗೀತಾಗೆ ತಲೆಯ ಮೇಲೆ ಆಕಾಶವೇ ಬಿದ್ದಂತಾಯಿತು. ಶುದ್ಧವಾದ ಹೃದಯ ಹೊಂದಿರುವ ರೋಹನ್ ತನ್ನ ಮೇಲೆ ತೋರಿಸಿದ ಪ್ರೀತಿ ಒಂದೊಂದಾಗಿ ಗೀತಾಗೆ ಕಣ್ಣ ಮುಂದೆ ಬಂದು ಹೋಗುತ್ತಿದ್ದವು. ರೋಹನ್ ಕೇವಲ ನನ್ನನ್ನು ಮಾತ್ರ ಪ್ರೀತಿಸುತ್ತಾನೆ. ತಂದೆ ತಾಯಿಗಿಂತ ಹೆಚ್ಚಿನ ಪ್ರೀತಿಯನ್ನ ನನಗೆ ಕೊಟ್ಟಿದ್ದಾರೆ. ಆದರೆ ನಾನು ಅಂದುಕೊಂಡು ಗೀತಾ ಹಾಸ್ಪಿಟಲಿಂದ ಹೊರಗೆ ಬಂದಳು. ರೋಹನ್ ಕೂಡ ಅವಳ ಹಿಂದೆ ಬಂದು, ಎಲ್ಲಿಗೆ ಡ್ರಾಪ್ ಮಾಡಬೇಕು ಗೀತಾ? ನಿನ್ನ ಮನಸ್ಸು ಯಾಕೋ ಇವತ್ತು ಸರಿಯಿಲ್ಲ ಅಂತ ಕಾಣುತ್ತೆ. ನಾಳೆ ಬಂದು ನೀನು ನಿನ್ನ ವಸ್ತುಗಳನ್ನೆಲ್ಲ ತೆಗೆದುಕೊಂಡು ಹೋಗು. ನಾನು ನಿಮ್ಮ ಮನೆಗೆ ಈಗ ಡ್ರಾಪ್ ಮಾಡುತ್ತೇನೆ ಎಂದು ಹೇಳುತ್ತಾನೆ ರೋಹನ್. ಆಗ ಗೀತಾ, ಇಲ್ಲ ರೋಹನ್, ನಿಮ್ಮ ಮನೆಗೆ ಹೋಗೋಣ ಎಂದು ಹೇಳುತ್ತಾಳೆ. ಒಮ್ಮೆ ನಾನು ಈ ಮನೆಯಿಂದ ಹೊರಹೋದ ಮೇಲೆ ಮತ್ತೆ ಬರುವುದಿಲ್ಲ ಎಂದು ಹೇಳಿದ್ದಳು ಗೀತಾ. ಆದರೆ ದಾರಿ ಉದ್ದಕ್ಕೂ ಈಗ ಗೀತಾ ಮನದಲ್ಲಿ ಅದರ ಬಗ್ಗೆ ಹತ್ತಾರು ಪ್ರಶ್ನೆಗಳು ಉದ್ಭವಿಸುತ್ತಿದ್ದವು. ರೋಹನ್ ನಿಜವನ್ನೇ ಹೇಳಿದ್ದ. ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ನಂತಹ ಸಾಮಾಜಿಕ ಜಾಲತಾಣಗಳಲ್ಲಿ ಫೋಟೋಗಳನ್ನು ಎಲ್ಲರೂ ಸಂತೋಷವಾಗಿರುವ ಫೋಟೋಗಳನ್ನು ಪೋಸ್ಟ್ ಮಾಡುತ್ತಾರೆ. ಆದರೆ ನಿಜ ಜೀವನದಲ್ಲಿ ಸಂತೋಷವಾಗಿ ಇರುವುದೇ ಮುಖ್ಯ. ಸೋಷಿಯಲ್ ಮೀಡಿಯಾದವರನ್ನು ನೋಡಿ ನಾವು ನಮ್ಮ ಜೀವನವನ್ನು ಹಾಳು ಮಾಡಿಕೊಳ್ಳಬಾರದು ಎಂದು ಗೀತಾ ಯೋಚಿಸುತ್ತಿದ್ದಳು. ದಾರಿಯಲ್ಲಿ ರೆಡ್ ಸಿಗ್ನಲ್ ಬಿದ್ದ ತಕ್ಷಣ ರೋಹನ್ ಗಾಡಿಯನ್ನು ನಿಲ್ಲಿಸಿದನು. ಪಕ್ಕದಲ್ಲಿ ಹೊಸದಾಗಿ ಮದುವೆಯಾಗಿದ್ದ ಗಂಡ ಹೆಂಡತಿಯ ಕಾರು ಬಂದು ನಿಂತಿತ್ತು. ಆ ಹುಡುಗಿ ತನ್ನ ಗಂಡನನ್ನು ಗಟ್ಟಿಯಾಗಿ ತಬ್ಬಿಕೊಂಡು ಕುಳಿತಿದ್ದಳು. ಅದನ್ನು ನೋಡಿದ ಗೀತಾ ತನ್ನ ಹಳೆಯ ದಿನಗಳನ್ನು ನೆನಪಿಸಿಕೊಂಡಳು. ನಮ್ಮನ್ನು ಪ್ರೀತಿಯಿಂದ ನೋಡಿಕೊಳ್ಳುವವರು ಸಿಗುವುದು ಅಪರೂಪ ಮತ್ತು ಅದೃಷ್ಟ ಎಂದುಕೊಂಡಳು. ಸ್ವಲ್ಪ ಸಮಯದ ನಂತರ ಇಬ್ಬರು ಮನೆಗೆ ಬಂದು ತಲುಪಿದರು. ಆಗ ರೋಹನ್, ನಿನ್ನ ಸಾಮಾನುಗಳನ್ನು ತೆಗೆದುಕೋ ಎಂದು ಹೇಳಿದನು. ಆಗ ಗೀತಾ, ರೋಹನ್, ನಾನು ನಿಮ್ಮ ಬಳಿ ಸ್ವಲ್ಪ ಮಾತನಾಡಬೇಕು ಎಂದು ಹೇಳಿದಳು. ಹೇಳು ಗೀತಾ ಎಂದು ರೋಹನ್ ಹೇಳಿದ. ನೀವು ಹೇಳಿದ್ದು ನಿಜ ರೋಹನ್, ನಾವು ಬೇರೆಯವರನ್ನು ನೋಡಿ ಅವರು ಸಂತೋಷವಾಗಿದ್ದಾರೆ ಎಂದುಕೊಳ್ಳುತ್ತೇವೆ. ಆದರೆ ಅದು ನಿಜ ಜೀವನದಲ್ಲಿ ಹಾಗೆ ಇರುವುದಿಲ್ಲ. ನನ್ನನ್ನು ಕ್ಷಮಿಸಿ ರೋಹನ್, ನೀವು ಹೇಳಿದ್ದನ್ನು ನಾನು ಅರ್ಥ ಮಾಡಿಕೊಳ್ಳಲಿಲ್ಲ. ನೀವು ಬಯಸೋದಾದರೆ ನಮ್ಮ ಸಂಬಂಧವನ್ನು ಹೊಸದಾಗಿ ಶುರು ಮಾಡೋಣ ಎಂದು ಗೀತಾ ಕೇಳಿದಳು. ಗೀತಾ ಕೈಯಲ್ಲಿದ್ದ ವಿಚ್ಛೇದನ ಪತ್ರವನ್ನು ತೆಗೆದುಕೊಂಡು ಚೂರು ಚೂರುಗಳಾಗಿ ಹರಿದು ಹಾಕಿದ ರೋಹನ್. ನಂತರ ರೋಹನ್ ಗೀತಾಳನ್ನು ಅಪ್ಪಿಕೊಂಡು, ನಾವು ಎಂದಿಗೂ ಬೇರೆ ಆಗುವುದಿಲ್ಲ ಎಂದು ಹೇಳಿದನು. ಮಗ ಸೊಸೆಯ ಈ ಅದ್ಭುತವಾದ ದೃಶ್ಯವನ್ನು ನೋಡುತ್ತಿದ್ದ ಕಲ್ಪನಾರ ಕಣ್ಣುಗಳಲ್ಲಿ ಸಂತೋಷದ ಕಣ್ಣೀರು ತುಂಬಿ ಬಂದವು. ಸ್ನೇಹಿತರೆ, ಫೇಸ್ಬುಕ್ ಆಗಲಿ ಇನ್ಸ್ಟಾಗ್ರಾಮ್ ಆಗಲಿ ಯಾವುದೇ ಸಾಮಾಜಿಕ ಜಾಲತಾಣವಾಗಲಿ ಎಲ್ಲವೂ ಇತಿಮಿತಿಯಲ್ಲಿದ್ದರೆ ಚೆಂದ. ಅತಿಯಾದರೆ ಅಮೃತವೂ ವಿಷ ಎಂಬಂತೆ ನಮ್ಮ ಜೀವನ ಕೂಡ ಹಾಳಾಗಿ ಹೋಗುತ್ತದೆ. ಧನ್ಯವಾದಗಳು.